ಭಟ್ ಅನ್ನೋರು ಇದ್ದಾರಾ ಇಲ್ವಾ? ಅವ್ರು ನಿಜವಾಗ್ಲೂ ನಿಮ್ ಮಗಳೇನಾ? ಇದ್ರ ಬಗ್ಗೆ ಇನ್ನೂ ಮುಗಿಯದ ಗೊಂದಲ, ಇನ್ನು ನೂರಾರು ಪ್ರಶ್ನೆ, ಸಾವಿರಾರು ಪ್ರಶ್ನೆ, ದಿನೇ ದಿನೇ ಇದೊಂದು ಕಗ್ಗಂಟಾಗ್ತಾ ಇದೆ ಈ ಕೇಸು. ಈ ಕೇಸ್ಗೆ ಅಂತ್ಯ ಆಡ್ಬೇಕಾಗಿರೋದು ನೀವೇ. ಈ ಅನನ್ಯ ಭಟ್ ಮಿಸ್ಟ್ರಿ ಕೇಸ್ಗೆ ಒಂದು ತಾರ್ಕಿಕ ಅಂತ್ಯ ಕೊಡಬೇಕು, ಎಂಡ್ ಅನ್ನೋ ತರ ಮಾಡ್ಬೇಕಾಗಿರೋ ಏಕೈಕ ವ್ಯಕ್ತಿ ನೀವೊಬ್ರೆ. ನಿಮ್ಮೊಬ್ರಿಗೆ ಸತ್ಯ ಗೊತ್ತಿರೋದು. ಏನ್ ಹೇಳಕ್ ಬಯಸ್ತೀರಾ ಅನನ್ಯ ಭಟ್ ಬಗ್ಗೆ ಹೇಳಿ?
ಅನನ್ಯ ಭಟ್ಟು ನನ್ನ ಮಗಳಲ್ಲ.
ಅನನ್ಯ ಭಟ್ ನಿಮ್ಮ ಮಗಳಲ್ಲ.
ನನ್ನ ಮಗಳಲ್ಲ.
ಅನನ್ಯ ಭಟ್ ನನ್ನ ಮಗಳಲ್ಲ ಅಂತ ಸುಜಾತ ಭಟ್ ಅವರು ರಿಪಬ್ಲಿಕ್ ಕನ್ನಡ ಸ್ಟುಡಿಯೋದಲ್ಲಿ ಕುತ್ಕೊಂಡು ಹೇಳ್ತಾ ಇದ್ದಾರೆ. ಅಮ್ಮ, ಅನನ್ಯ ಭಟ್ ನಿಮ್ಮ ಮಗಳಲ್ವಾ?
ನನ್ನ ಮಗಳಲ್ಲ.
ಮತ್ ಯಾರ ಮಗಳು ಅನನ್ಯ ಭಟ್?
ಅರವಿಂದ್ ವಿಮಲಾ ಭಟ್ ಅವರ ಮಗಳು ಅನನ್ಯ ಭಟ್.
ಅರವಿಂದ್ ವಿಮಲ ಯಾರು?
ನನ್ನ ಫ್ರೆಂಡು.
ಎಲ್ಲಿ ನಿಮಗೆ ಫ್ರೆಂಡ್ ಆಗಿದ್ರು ಅವರು?
ನನಗೆ ಒಂದು ಹಳ್ಳಿಯಲ್ಲಿ ಫ್ರೆಂಡ್ ಆಗಿತ್ತು.
ಯಾವ ಹಳ್ಳಿಲಿ?
ಒಂದು ಇದ್ರ ಹತ್ರ, ಯಾವುದು ಸೋಮೇಶ್ವರದ ಹತ್ತಿರ.
ಮಂಗಳೂರಲ್ಲ?
ಮಂಗಳೂರಲ್ಲ, ಆಗುಂಬೆ ಸೋಮೇಶ್ವರದ ಹತ್ತಿರ.
ಮತ್ತೆ ಓಕೆ, ಯಾವಾಗ, ಎಷ್ಟು ವರ್ಷದಿಂದ ಪರಿಚಯ?
ಅವರು ನನಗೆ ತುಂಬ ಒಂದು 85 ಇಂದ ಪರಿಚಯ ಆಯ್ತು ನನಗೆ.
ನಿಮ್ಗೆ ಎಲ್ಲಿ ಪರಿಚಯ ಆದ್ರು ಅವರು?
ನನಗೆ ಮಂಗಳೂರಲ್ಲಿ ಪರಿಚಯ ಆದರು.
ನೀವು ಮಂಗಳೂರಲ್ಲಿ ಇದ್ರ ಅವಾಗ 85 ಅಲ್ಲಿ?
ನಾನು ಮಂಗಳೂರಲ್ಲಿದ್ದೆ.
ಓಕೆ, ಹೇಗ್ ಪರಿಚಯ ಆಯ್ತು ಅರವಿಂದ್ ವಿಮಲ?
ಅವರು, ನಾನು ಒಂದು ಇದರಲ್ಲಿ ಕೂತ್ಕೊಂಡಿದ್ದೆ, ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಆವಾಗ ನಾನು ಮನೆಯನ್ನು ಬಿಟ್ಟು ಬಂದಿದ್ದೆ.
ಹ್ಮ್
ಆವಾಗಲೇ ಮನೆ
85 ಅಲ್ಲಿ ಮನೆ ಬಿಟ್ಟು ಬಂದ್ಬಿಟ್ಟಿದ್ರಿ.
ಬಿಟ್ಟು ಬಂದಿದ್ದೀನಿ.
ಹಾ, ಏನಕ್ ಬಂದ್ಬಿಟ್ಟಿದ್ರಿ?
ಮನೆಯ ಟಾರ್ಚರ್ ತಡ್ಕೊಳಕ್ಕಾಗದೆ ನಾನು ಮನೆಯನ್ನು ಬಿಟ್ಟು ಬಂದಿದ್ದೆ.
ಹ್ಮ್ ಹ್ಮ್
ಆವಾಗ ಇವರು ಬಸ್ ಸ್ಟ್ಯಾಂಡಲ್ಲಿ, ನಾನು ಬಸ್ ಸ್ಟ್ಯಾಂಡಲ್ಲಿ ಒಂದು ಸಣ್ಣ ಬ್ಯಾಗ್ ಹಿಡ್ಕೊಂಡು ಕೂತ್ಕೊಂಡಿದ್ದೆ.
ಹ್ಮ್
ಆವಾಗ ಈ ಅರವಿಂದ್ ವಿಮಲಾ ಅವರು, ಏನಮ್ಮ ಯಾಕೆ ಇಲ್ಲಿ ಕೂತ್ಕೊಂಡಿದ್ಯಾ ಅಂತ ಕೇಳಿದವಾಗ ನಾನು ಹೀಗೆ ಮನೆ ಬಿಟ್ಟು ಬಂದಿದ್ದೀನಿ ಅಂತ ಹೇಳಿದೆ.
ಹ್ಮ್
ಆವಾಗ ಅವರು ನನ್ನನ್ನು ಅವರ ಮನೆಗೆ ಕರ್ಕೊಂಡು ಹೋದ್ರು.
ಅರವಿಂದ್ ವಿಮಲ ಅವರು ತಮ್ಮ ಮನೆ ಕರ್ಕೊಂಡೋದ್ರು.
ತಮ್ಮ ಮನೆಗೆ ಕರ್ಕೊಂಡು ಹೋಗಿ 2 ದಿನ ಇರಿಸಿಕೊಂಡು ಒಂದು ಕಡೆ ಕೆಲಸಕ್ಕೆ ಹಾಕಿದ್ರು ನನ್ನನ್ನು.
ಹ್ಮ್ ಅವರೇ ಕೆಲ್ಸಕ್ಕೆ ಸೇರಿಸಿದ್ರು.
ಅವರೇ ಕೆಲಸಕ್ಕೆ ಸೇರಿಸಿದ್ರು. ಒಂದು ಮನೆಯಲ್ಲಿ ನೋಡ್ಕೊಳ್ಳೋಕೆ, ಒಂದು ಅಡಿಗೆ ಮಾಡಿಕೊಂಡು ಆ ಮನೆಯ ಕೆಲಸ ಮಾಡಿಕೊಂಡು ಹೋಗಮ್ಮ, ನಮ್ಮ ಮನೆಯಲ್ಲಿದ್ರು ತುಂಬಾ ತೊಂದರೆ ಆಗ್ತದೆ ಅಂತ, ಅವರಿಗೂ ದುಡಿಬೇಕಲ್ವಾ, ಹಾಗಾಗಿ ಅವರು ನನ್ನನ್ನು ಕರ್ಕೊಂಡು ಹೋಗಿ ಒಂದು ಮನೆಗೆ ಅಲ್ಲಿ ಹಾಕಿದ್ರು, ಒಂದು ಬ್ರಾಹ್ಮಿನ್ಸ್ ಮನೆಗೆ.
ಹ್ಮ್ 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 ಹ್ಮ್
ಅಲ್ಲಿ ನಾನು ಅಡಿಗೆ ಮಾಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಅವರ ಮನೆಯಲ್ಲೇ ಸ್ಟೇ ಆಗಿ ಇದ್ದೆ ನಾನು.
ಸೊ ನಿಮಗೆ ಅನನ್ಯ ಭಟ್ ಅವ್ರ ಮಗಳು ಅಂತ ಗೊತ್ತಿತ್ತಾ? ನೀವು ಅರವಿಂದ್ ವಿಮಲ ಅವರ ಮನೆಗೆ ಹೋದಾಗ ಅನನ್ಯ ಭಟ್ ಇದ್ರು.
ಆವಾಗ ಅನನ್ಯ ಇದ್ರು, ಅಂದ್ರೆ ಸಣ್ಣ ಮಗು.
ಎಷ್ಟ್ ವಯಸ್ಸು ಮಗು?
ಆವಾಗ ಒಂದು 3 ವರ್ಷದ ಮಗು.
ಸೊ ಅನನ್ಯ ಭಟ್ ನಿಮ್ಮ ಮಗಳಲ್ಲ, ಅನನ್ಯ ಭಟ್ ಅರವಿಂದ್ ವಿಮಲ ಅವರ ಮಗಳು.
ನನ್ನ ಮಗಳಲ್ಲ, ಮಗಳು.
ನೀವು ಅವ್ರ ಮನೆಗೆ ಹೋಗ್ತೀರಾ, ಅವ್ರು ನಿಮ್ಮನ್ ಮನೆ ಕರ್ಕೊಂಡು ಹೋಗ್ತಾರೆ, ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ.
ಹೌದು. ಅವರು ನನ್ನನ್ನ ಮನೆಗೆ ಕರ್ಕೊಂಡು ಹೋಗ್ತಾರೆ, ನನ್ನನ್ನು ಕರ್ಕೊಂಡು ಹೋಗ್.
ನೀವು ಬಸ್ ಸ್ಟ್ಯಾಂಡ್ ಅಲ್ಲಿ ಕೂತಿರ್ತೀರಾ, ನಿಮ್ಮನ್ ಮನೆ ಕರ್ಕೊಂಡು ಹೋಗ್ತಾರೆ.
ಹೌದು, ಹಾ,
ಆಗ ನೀವು ಅನನ್ಯ ಭಟ್ನ ನೋಡ್ತೀರಾ. ಆಗ ಅನನ್ಯ ಭಟ್ 3 ವರ್ಷದ ಮಗು.
ನೋಡ್ತೀನಿ. 3 ವರ್ಷದ ಮಗು.
ಓಕೆ.